ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ಮೇಷರಾಶಿಯ ಫೆಬ್ರವರಿ 2025ನೇ ಸಾಲಿನ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ತಮಗೆಲ್ರಿಗೂ ಕೂಡ ಈ ಫೆಬ್ರವರಿ ಅನ್ನುವಂಥದ್ದು ಒಂಥರ ಜಾಕ್ಪಾಟ್ ಇದ್ದಂಗೆ. ಯಾರಿಗೆ? ಮೇಷರಾಶಿಯವರಿಗೆ. ಎಲ್ಲರೂ ಹೇಳ್ತಾಯಿದ್ರು, ನನಗೆ ಆ ತೊಂದರೆ ಇತ್ತು ಗುರುಗಳೇ, ಈ ತೊಂದರೆ ಇತ್ತು, ಅಷ್ಟು ಲಾಸ್ ಆಯಿತು, ಇಷ್ಟು ಲಾಸ್ ಆಯಿತು ಅಂದರೆ, ಆ ಥರ ಏನೂ ಇಲ್ಲ ಈ ಫೆಬ್ರವರಿ ಮಾಸದಲ್ಲಿ. ಎಲ್ರಿಗೂ ತುಂಬ ಒಳ್ಳೆಯದೇ ಇದೆ ಮೇಷರಾಶಿಯವರಿಗೆ. ನಾನು ನೇರವಾಗಿ ವಿಷಯಕ್ಕೆ ಬರ್ತೇನೆ. ಮೊದಲನೇದಾಗಿ, ಹೋದ ಉದ್ಯೋಗ ವಾಪಸ್ ಬರುವಂಥದ್ದು. ಯಾರೆಲ್ಲ ತಮ್ಮ ತಮ್ಮ ಜಾಬ್ಗಳನ್ನು ಕಳ್ಕೊಂಡಿದ್ರಿ ಅಥವಾ ಯಾರೆಲ್ಲ ಜಾಬಲ್ಲಿ ಕಿರಿಕಿರಿ ಅನುಭವಿಸ್ಕೊಂಡು ಈ ಜಾಬ್ ಬೇಡವೇ ಬೇಡ ಅಂದ್ಕೊಂಡಿದ್ದವರಿಗೆಲ್ಲ ಒಂದು ಉತ್ತಮವಾದಂಥ ಮಾಸ ಈ ಫೆಬ್ರವರಿ ಮಾಸ ಆಗಿರ್ತದೆ. ಹೋದಂಥ ಉದ್ಯೋಗ ವಾಪಸ್ ಬರುವಂಥದ್ದು, ಅಥವಾ ರಿಸೈನ್ ಮಾಡ್ಕೊಂಡು ಏನೋ ಕೋಪದಲ್ಲಿ ರಿಸೈನ್ ಮಾಡ್ಕೊಂಡು ಮನೆಗೆ ಬಂದು ಕೂತ್ಕೊಂಡವರಿಗೆ ಆ ಕಂಪ್ನಿಯವರು ಮತ್ತೆ ವಾಪಸ್ ಕರೆಯುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಆಗ್ತದೆ. ಹಾಗಾಗಿ ಯಾರೇ ನಿಮ್ಗೆ ವಾಪಸ್ ಕರೆದ್ರೂ ಕೂಡ ವಿನಯಪೂರ್ವಕವಾಗಿ, ಗೌರವಪೂರ್ವಕವಾಗಿ ಮತ್ತೊಮ್ಮೆ ಹೋಗಿ ಆ ಕೆಲಸದಲ್ಲಿ ತೊಡ್ಕೊಳ್ಳಿ, ನಿಮಗೆ ಭವಿಷ್ಯ ಉಜ್ವಲವಾಗಿರ್ತದೆ. ಎರಡನೇದಾಗಿ, ಕುಟುಂಬದಲ್ಲಿ ಬಾಂಧವ್ಯ ಹೆಚ್ಚಾಗುವುದು. ಕುಟುಂಬದಲ್ಲಿ ಏನೆಲ್ಲ ತಮ್ಮ ಒಂದು ಮೇಷರಾಶಿಯವರ ಕೆಲವೊಂದು ಸಿಡುಕಿನ ನಿರ್ಧಾರದಿಂದ ಕುಟುಂಬದಲ್ಲೆಲ್ಲ ಏನೋ ಒಂಥರ ಕಿರಿಕಿರಿ, ಜಗಳಗಳು ಅಥವಾ ಕಲಹಗಳು ಅಥವಾ ಮುಸುಕಿನ ಗುದ್ದಾಟಗಳೆಲ್ಲ ನಡೆದಿದ್ದಿದೆ, ಅದೆಲ್ಲ ಸರಿ ಹೋಗುವಂಥದ್ದು, ಅದೆಲ್ಲ ನಿವಾರಣೆ ಆಗಿಬಿಟ್ಟು ಈ ಕುಟುಂಬದಲ್ಲಿ ಒಂದು ಅನ್ಯೋನ್ಯ ಭಾವನೆ ಹುಟ್ಟುವಂಥದ್ದು ಅಥವಾ ನಿಮ್ಮ ಬಾಂಧವ್ಯ ಗಟ್ಟಿಯಾಗುವಂಥದ್ದು. ಅದು ಬೇಕಾದ್ರೆ ಗಂಡ ಹೆಂಡತಿ ಇರಲಿ, ಅಪ್ಪ ಅಮ್ಮ ಇರಲಿ, ಅಕ್ಕ ತಂಗಿ, ಅಣ್ಣ ತಮ್ಮ ಯಾರೇ ಇರಲಿ, ಅವ್ರ ಜೊತೆಗೆ ಒಂದು ಉತ್ತಮವಾದಂಥ ಒಂದು ಬಾಂಧವ್ಯ ಈ ಫೆಬ್ರವರಿ ಮಾಸದಲ್ಲಿ ಹುಟ್ಕೊಳ್ಳುವಂಥದ್ದು. ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಯಾಕೆ ಕಿರಿಕಿರಿ ಮಾಡಿಕೊಂಡು ಜಗಳ ಮಾಡಿಕೊಂಡು ಒಬ್ಬರ ಮುಖ ಒಬ್ಬರು ನೋಡದೆ ಇರುವಂತಹದ್ದೆಲ್ಲ ಈ ಕಾಲದಲ್ಲಿ ಯಾಕೆ? ಬದುಕೋದೇ 70-80 ವರ್ಷ, ಅಂಥದ್ರಲ್ಲಿ ಕಿತ್ತಾಡ್ಕೊಂಡು ಜಗಳಾಡಿಕೊಂಡು ನಾವು ಸಾಧನೆ ಮಾಡುವಂಥದ್ದು ಏನೂ ಇಲ್ಲ. ಇರುವಂಥ 4 ದಿನ ಚೆನ್ನಾಗಿ ಬದುಕಿ ಬಾಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಿಮಗೆ. ವಿದೇಶ ವ್ಯವಹಾರಗಳು ಉತ್ತಮವಾಗಿರುವಂಥದ್ದು. ಯಾರೆಲ್ಲ ವಿದೇಶಿ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡೋರು ಅಥವಾ ವಿದೇಶದಲ್ಲಿ ಹೋಗಿ ಅಲ್ಲೇ ಜಾಬ್ ಮಾಡ್ತಾ ಇದ್ದವರು ಅಥವಾ ಭಾರತದಲ್ಲಿ ಇದ್ದು ನೀವು ವಿದೇಶದಲ್ಲಿ ಬಿಸ್ನೆಸ್ ಮಾಡ್ಕೊಂಡಿರುವವರು, ಅವರಿಗೆಲ್ಲ ಅತ್ಯುತ್ತಮವಾಗಿದೆ ಈ ಫೆಬ್ರವರಿ ಮಾಸ. ನಿಮ್ಮ ಒಂದು ಆರ್ಥಿಕತೆ ಕೂಡ ಗಟ್ಟಿಯಾಗ್ತದೆ ಮತ್ತು ಹೇರಳವಾಗಿ ಹಣಕಾಸಿನ ನಿಮಗೆ ಒಂದು ಸೌಲಭ್ಯ ಕೂಡ ಹೆಚ್ಚಾಗುವಂಥದ್ದು ಈ ಮೇಷರಾಶಿಯವರಿಗಿದೆ. ಅದಕ್ಕಾಗಿ ನೀವು ಮಾಡ್ತಿರುವಂಥ ಉದ್ಯೋಗ ಆಗಿರಲಿ ಅಥವಾ ಮಾಡ್ತಿರುವಂಥ ಒಂದು ಬಿಸ್ನೆಸ್ ಆಗಿರಲಿ, ವ್ಯವಹಾರ ಆಗಿರಲಿ, ಅದನ್ನು ನೀಟಾಗಿ ಪರಿಶೀಲನೆ ಮಾಡಿ ಅದರಲ್ಲಿ ಕೆಲಸ ಮಾಡಿಕೊಂಡು ಸ್ವಲ್ಪ ಹಣ ಗಳಿಸೋದನ್ನು ನೋಡಿ. ಅದು ಬಿಟ್ಟು ನಿಮಗೆ ಎಷ್ಟೇ ಸಿಡುಕಾಗಲಿ ಅಥವಾ ಎಷ್ಟೇ ಕೋಪ ಬಂದರೂ ಕೂಡ ಅದನ್ನು ಸ್ವಲ್ಪ ಸಂಯಮದಿಂದ, ತಾಳ್ಮೆಯಿಂದ ತಗೋಬೇಕಾಗ್ತದೆ ಮೇಷರಾಶಿಯವರು.
ಆಲಸ್ಯ ದೂರವಾಗುವಂಥದ್ದು. ಏನು ಸ್ವಲ್ಪ ಲೇಜಿನೆಸ್ ಇತ್ತು ನಿಮ್ಮ ಹತ್ರ, ಹಾಂ ಮಾಡಿದ್ರಾಯಿತು ನೋಡಿದ್ರಾಯಿತು, ಇದು ಯಾಕೋ ನಮ್ಗೆ ಸರಿ ಹೋಗ್ತಾ ಇಲ್ಲ, ಇದು ಎಷ್ಟೆಲ್ಲ ನಾನು ಎಫರ್ಟ್ ಹಾಕಿದ್ದೀನಿ, ಇದರಲ್ಲಿ ಏನೂ ಆಗಲಿಲ್ಲ, ನನಗೆ ಯಾವುದೋ ಒಂದು ಲಾಭ ಬರಲಿಲ್ಲ ಅಂದ್ಕೊಂಡಿದ್ದವರಿಗೆಲ್ಲ ಈ ಫೆಬ್ರವರಿ ಮಾಸದಲ್ಲಿ ಆಲಸ್ಯ ದೂರ ಆಗುವಂಥದ್ದು, ನೀವು ಸ್ವಲ್ಪ ಆ್ಯಕ್ಟಿವ್ ಆಗುವಂಥದ್ದು, ಆ್ಯಕ್ಟಿವ್ ಆಗಿ ನಿಮ್ಮ ಕೆಲಸದಲ್ಲಿ ನೀವು ತೊಡ್ಕೊಳ್ಳುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಆಗ್ತದೆ. ತಂದೆ ತಾಯಿಯ ಆಶೀರ್ವಾದ. ಯಾವುದೇ ಒಬ್ಬ ಮನುಷ್ಯನಿಗೆ ತಮ್ಮ ತಮ್ಮ ತಂದೆ ತಾಯಿಯಿಂದ ಒಂದು ಒಳ್ಳೆಯ ಆಶೀರ್ವಾದ, ಒಂದು ಉತ್ತಮವಾದಂಥ ಬೆಂಬಲ ಸಿಕ್ತೋ ಅವನ ಸಾಧನೆಯ ಮೆಟ್ಟಿಲು ಏರುವುದಲ್ಲಿ ಯಾವುದೇ ಒಂದು ಅನುಮಾನವೇ ಇಲ್ಲ. ಅವ್ರು ಯಾರೇ ಇರಲಿ, ಯಾವುದೇ ಕ್ಯಾಟಗರಿಯವರು ಇರಲಿ, ಒಂದು ಗುರು ಹಿರಿಯರ ಆಶೀರ್ವಾದ ಮತ್ತು ತಂದೆ ತಾಯಿಯವರ ಆಶೀರ್ವಾದ ಯಾವತ್ತು ನಮ್ಮ ಬೆನ್ನಿಗೆ ಒಂದು ನಿಂತ್ಕೊಳ್ತೋ ಆವಾಗ ನಾವು ಯಾವತ್ತಿದ್ದರೂ ಜಯದತ್ತ ಮುಖ ಮಾಡ್ತೇವೆ, ಸೋಲಿನತ್ತ ಅಲ್ಲ. ಅಂದಹಾಗೆ ಈ ಫೆಬ್ರವರಿ ಮಾಸದಲ್ಲಿ ನಿಮಗೆ ತಂದೆ ತಾಯಿಯವರ ಆಶೀರ್ವಾದ ಸಿಗುವಂಥದ್ದು. ತುಂಬ ಜನರು ಕೆಲವೊಂದಿಷ್ಟು ಪ್ರಾಜೆಕ್ಟ್ಗಳೆಲ್ಲ ನಿಂತ್ಕೊಂಡಿತ್ತು, ಅಥವಾ ಈ ಚಿಕ್ಕ ಪುಟ್ಟ ಈ ಸಣ್ಣ ಪುಟ್ಟ ಕಂಪ್ನಿಗಳೆಲ್ಲ ನಡೆಸ್ತಾ ಇರೋದೆಲ್ಲ ಕಂಪ್ನಿಗಳು ನಿಂತ್ಕೊಂಡಿದ್ದಿತ್ತಲ್ಲ, ಅದೆಲ್ಲ ಬಂದು ಈ ಫೆಬ್ರವರಿ ಮಾಸದಲ್ಲಿ ಮತ್ತೆ ರೀಓಪನ್ ಆಗುವಂಥದ್ದು, ಆ ಬಿಸ್ನೆಸ್ನ ಮತ್ತೆ ರೀಸ್ಟಾರ್ಟ್ ಮಾಡುವಂಥದ್ದು, ಮತ್ತು ಅದರ ಲಾಭ ಕೂಡ ಕಾಣ್ತೀರ ತಾವು. ಯಾರೆಲ್ಲ ಒಂಥರ ಡಬಲ್ ಮೈಂಡ್ ಆಗಿದ್ರು, ಮಾಡಬೇಕೋ ಬೇಡವೋ ಮಾಡಬೇಕೋ ಬೇಡವೋ ಅಂದ್ಕೊಂಡಿದ್ರಲ್ಲ, ಅವರಿಗೆಲ್ಲ ಇಂಥ ಅವಕಾಶ ಸಿಕ್ಕಿದರೆ ಮತ್ತೆ ರೀಸ್ಟಾರ್ಟ್ ಮಾಡಿ ನಿಮ್ಮ ಕೆಲಸ ಆಗಿರಲಿ, ನಿಮ್ಮ ಒಂದು ಬಿಸ್ನೆಸ್ ಆಗಿರಲಿ, ಯಾವುದೇ ರೀತಿಯಾದಂಥ ಒಂದು ಕಾರ್ಯ ಆಗಿರಲಿ, ಅದನ್ನು ಮಾಡಿ ಖಂಡಿತವಾಗಲೂ ನಿಮಗೆ ಯಶಸ್ಸು ಸಿಕ್ಕೇ ಸಿಗ್ತದೆ. ಕೋರ್ಟ್ ಕೇಸ್ಗಳಲ್ಲಿ ಜಯ. ಈಗ ತುಂಬ ಜನರಿಗೆ ಈ ಆಸ್ತಿಯ ಮೇಲೆ ಕೋರ್ಟಲ್ಲಿ ಕೇಸ್ ನಡೀತಾ ಇರುವಂಥವ್ರು, ಅದು ಪಿತ್ರಾರ್ಜಿತ ಆಸ್ತಿ ಆಗಿರಲಿ ಅಥವಾ ಸ್ವಾರ್ಜಿತ ಆಸ್ತಿ ಆಗಿರಲಿ, ಇಂಥದ್ದೆಲ್ಲ ಕೇಸ್ಗಳು ನಡೀತಾ ಇತ್ತು. ಮತ್ತು ಕೆಲವೊಂದಿಷ್ಟು ಹಣಕಾಸಿನ ಬೇರೆ ಬೇರೆ ಕಂಪ್ನಿ ಜೊತೆಗೆ ಹಣಕಾಸಿನ ವ್ಯವಹಾರದಲ್ಲಿ ಕೋರ್ಟಲ್ಲಿ ಕೇಸ್ಗಳೆಲ್ಲ ನಡೀತಾ ಇತ್ತಲ್ಲ, ಅದೆಲ್ಲ ಕ್ಲಿಯರ್ ಆಗುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಆಗ್ತದೆ. ಹಾಗಾಗಿ ನಿಮ್ಮ ನಿಮ್ಮ ಲಾಯರ್ಗಳಿಗೆ ಮಾತಾಡಿಕೊಂಡು ಒಂದು ದಿಟ್ಟತನದ ನಿರ್ಧಾರದ ಒಂದು ಹೆಜ್ಜೆ ಹಾಕಿದರೆ ಖಂಡಿತವಾಗಲೂ ಜಯ ನಿಮಗೆ ಸಿಗ್ತದೆ ಈ ಕೋರ್ಟ್ಗಳಲ್ಲಿ ಮತ್ತು ನಿಮಗೆ ಕಾನೂನಿನಲ್ಲಿ ಕೂಡ ಒಂದು ಜಯ ಸಿಗುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಆಗ್ತದೆ. ತಾಳಿದವನು ಬಾಳಿಯಾನು ಅಂದ್ಕೊಂಡು ಒಂದು ಗಾದೆನೇ ಇದೆ ಅಲ್ವಾ? ಹಾಗಾಗಿ ಇಷ್ಟು ದಿನ ತಾವು ಅತಿಯಾದ ತಾಳ್ಮೆಯಿಂದ ಇದ್ರಿ, ಈ ಫೆಬ್ರವರಿ ಮಾಸದಲ್ಲಿ ಕೆಲವೊಂದಿಷ್ಟು ಒಳ್ಳೊಳ್ಳೆ ಕೆಲಸಗಳಾಗೋದಿದೆ ಯಾರಿಗೆ? ಮೇಷರಾಶಿಯವರಿಗೆ. ಆದರೆ ಒಂದು ಸ್ವಲ್ಪ ನಿಮಗೆ ಗೊಂದಲ ಮತ್ತು ಪೇಷನ್ಸ್ ಕಳ್ಕೊಳ್ಳುವಂಥದ್ದು ಎಲ್ಲ ಆಗ್ತದೆ. ಹಾಗಾಗಿ ಆವಾಗಲೇ ಹೇಳಿದೆ ನಿಮಗೆ ತಾಳ್ಮೆ ಮುಖ್ಯ ಅಂದ್ಕೊಂಡು, ನೀವು ಅತಿಯಾದ ತಾಳ್ಮೆಯಿಂದ ಇರಬೇಕು. ಮತ್ತು ನಿಮಗೆ ಬರುವಂತಹ ಕೋಪ ಏನಿದೆಯಲ್ಲ ಅದು ನಿಮ್ಮ ಹತೋಟಿಲೇ ಇರಬೇಕು. ಕೋಪದ ಹತೋಟಿನಲ್ಲಿ ನೀವಿರೋಕೆ ಹೋಗಬೇಡಿ. ಕೋಪದ ಹತೋಟಿಯಲ್ಲಿ ನೀವಿರೋಕೆ ಹೋದರೆ ನಿಮ್ಮದು ಯಾವುದೇ ಒಂದು ಕೆಲಸನೂ ಆಗೋದಿಲ್ಲ, ಏನೂ ಆಗೋದಿಲ್ಲ. ಅದಕ್ಕಾಗಿ ನಿಮ್ಮ ಹತೋಟಿಯಲ್ಲಿ ಕೋಪ ಇರಲಿ. ವ್ಯಕ್ತಿಗಳಿಗೆ ನೋಡಿ ವ್ಯವಹಾರ ಮಾಡಿ. ಇದು ಸ್ಪೆಷಲಿ ಮೇಷರಾಶಿಯವರಿಗೆ ನಾನು ಹೇಳ್ತಾ ಇರೋದು. ನೀವು ವ್ಯಕ್ತಿಗಳಿಗೆ ನೋಡಿ ವ್ಯವಹಾರ ಮಾಡಿ. ಏನೋ ಬ್ಲೈಂಡಾಗಿ ಹಾಂ ಇವನು ಚೆನ್ನಾಗಿ ಮಾತಾಡಿದಾನೆ, ಇವ್ನು ಕೆಲಸ ಮಾಡ್ತಾನೆ ಅಂದ್ಕೊಂಡು ಹೋದರೆ ಅದರಲ್ಲಿ ಎಡುತ್ತೀರ ನೀವು. ಆ ಎಡುವಿಕೆಗೆ ಅವಕಾಶ ಕೊಡಬೇಡಿ.
ಕೆಲವೊಂದಿಷ್ಟು ಆರೋಗ್ಯದ ವಿಚಾರಕ್ಕೆ ಬಂದರೆ ಕೆಲವೊಂದಿಷ್ಟು ಹಳೆಯ ನೋವುಗಳು ಎಲ್ಲೋ ಬಿದ್ದಿರೋದು ಚಿಕ್ಕ ವಯಸ್ಸಲ್ಲಿ, ಅಥವಾ ಕೆಲವೊಂದು ಸಾರಿ ಆಕ್ಸಿಡೆಂಟ್ಗಳಾಗಿರುವಂಥ ನೋವು ಸ್ವಲ್ಪ ಮತ್ತೆ ಉಲ್ಬಣಗೊಳ್ಳುವಂಥದ್ದು. ಮತ್ತೊಂದು ಹೇಳ್ತೇನೆ ನಿಮಗೆ, ನಾವು ಕೆಲವು ಎಲ್ಲನೂ ಬಂದುಬಿಟ್ಟು ಜ್ಯೋತಿಷ್ಯ ಭವಿಷ್ಯ ಅಂದ್ಕೊಂಡು ಹೇಳಿದರೆ ಆಗೋದಿಲ್ಲ. ಕೆಲವೊಂದು ನಾವು ಸೈಂಟಿಫಿಕ್ ಆಗು ಯೋಚನೆ ಮಾಡಬೇಕಾಗ್ತದೆ. ಈಗ ಬರ್ತಾ ಇರುವಂಥದ್ದು ಚಳಿಗಾಲ ಇದು ಫೆಬ್ರವರಿಯಲ್ಲಿ. ಆವಾಗ ಏನಾಗ್ತದೆ, ಕೆಲವೊಂದಿಷ್ಟು ಸಣ್ಣ ಪುಟ್ಟ ನೋವುಗಳು ಕೂಡ ಈ ಚಳಿಗಾಲದಲ್ಲಿ ಉಲ್ಬಣಗೊಳ್ತದೆ. ಆದರೆ ನಿಮ್ಮ ಈ ರಾಶಿ ಪ್ರಕಾರನೂ ಕೂಡ ಕೆಲವೊಂದಿಷ್ಟು ಹಳೆಯ ನೋವುಗಳು ಬರುವಂಥದ್ದು ಇಲ್ಲಿ ಇದೆ. ಅದಕ್ಕೆಲ್ಲ ನೀವು ಫಸ್ಟ್ ಪ್ರಿಕಾಷನ್ ಯಾವ್ದಾದ್ರು ನಿಮ್ಮ ಡಾಕ್ಟ್ರ್ ಯಾರಿದ್ದಾರೆ ಅವ್ರಿಗೆ ಕನ್ಸಲ್ಟ್ ಮಾಡಿರಿ. ಇಲ್ಲ ಅಂತ ನಿಮ್ಮದು ಹೋಮ್ ರೆಮಿಡಿಗಳು ತುಂಬ ಇದ್ದಾವೆ ಈ ಕಾಲದಲ್ಲಿ, ಯೂಟ್ಯೂಬಲ್ಲಿ ನೋಡ್ರೆ ಎಲ್ಲ ಸಿಗುತ್ತೆ ನಿಮಗೆ. ಅಂಥದ್ದನ್ನು ಮಾಡ್ಕೊಳ್ಳಿ, ಆ ನೋವುಗಳನ್ನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಆರ್ಥಿಕ ಅಭಿವೃದ್ಧಿ. ಆರ್ಥಿಕ ಅಭಿವೃದ್ಧಿ ಅಂತಂದರೆ ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲೆಲ್ಲ ನಿಮಗೆ ಹಣ ಯಥೇಚ್ಛವಾಗಿ ಬರುವಂಥದ್ದು, ಲಾಸು ಹೇಳುವಂಥದ್ದು ಜಾಸ್ತಿ ಆಗೋದೂ ಇಲ್ಲ ಈ ಫೆಬ್ರವರಿ ಮಾಸದಲ್ಲಿ ಮೇಷರಾಶಿಯವರಿಗೆ. ನೀವು ಏನೆಲ್ಲ ನೀವು ಒಂದು ಪ್ಲ್ಯಾನ್ ಹಾಕ್ಕೊಂಡಿದ್ರಿ, ಆ ಪ್ಲ್ಯಾನ್ ಪ್ರಕಾರನೇ ಬಂದುಬಿಟ್ಟು ನಿಮಗೆ ಒಂದು ಆರ್ಥಿಕ ಅಭಿವೃದ್ಧಿ ಆಗುವಂಥದ್ದು, ಹಣಕಾಸು ಬರುವಂಥದ್ದು ಆಗ್ತದೆ. ಹಾಗಾಗಿ ಯಾವುದೇ ರೀತಿಯಾದಂಥ ಒಂದು ದುಂದು ವೆಚ್ಚ ಮಾಡೋಕ್ಕೆ ಹೋಗಬೇಡಿ. ಮೇಷರಾಶಿಯವರು ಸ್ವಲ್ಪ ದುಂದು ವೆಚ್ಚ ಮಾಡೋದು ಕಮ್ಮಿನೇ ನನಗೆ ಗೊತ್ತಿರೋ ಮಟ್ಟಿಗೆ. ಆದರೂ ಕೂಡ ನಿಮ್ಗೆ ಹೇಳ್ತಿರುವಂಥದ್ದು, ಏನೋ ದುಡ್ಡು ಬಂತು ಅಂದ್ಕೂಡಲೇ ನಮಗೆಲ್ಲ ಬೇಕು ಅನಿಸ್ಬಿಡ್ತದೆ. ಮಾರ್ಕೆಟಿಗೆ ಹೋದಾಗ ಕಂಡದ್ದೆಲ್ಲ ನಮ್ಮ ಮನೆಗಿದ್ರೆ ಚೆನ್ನಾಗಿರ್ತತ್ತಲ್ಲ ಅಂದ್ಕೊಂಡು ಅನಿಸ್ಬಿಡುತ್ತೆ ನಿಮಗೆ ಅಲ್ವಾ? ಅಂಥವೆಲ್ಲ ಬೇಡದೇ ಇರೋವಂಥ ಐಟಮ್ಗಳು ತಂದಿಟ್ಕೊಂಡ್ಬಿಟ್ಟು ಆಮೇಲೆ ಅದನ್ನು ಕಸ ತೊಟ್ಟಿಗೆ ಹಾಕೋಕ್ಕಿಂತನೂ ನೀವು ಅದನ್ನು ಪರ್ಚೇಸ್ ಮಾಡೋಕ್ಕಿಂತ ಮೊದಲೇ ಯೋಚನೆ ಮಾಡಿ ದಯವಿಟ್ಟು. ಆ ದುಡ್ಡು ಸೇವ್ ಆಗುತ್ತೆ, ನಿಮ್ಮ ಟೈಮು ಸೇವ್ ಆಗುತ್ತೆ, ಎಲ್ಲದಕ್ಕೂ ಒಳ್ಳೆಯದೇ ಅದು. ಮನೇಲಿ ಜಾಗ ಕೂಡ ಖಾಲಿಯಾಗಿರ್ತದೆ. ಸುಮ್ಮ ಸುಮ್ಮನೆ ತಂದು ಬಿಸಾಕೋದಕ್ಕಿಂತನೂ ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡೋರಿಗೆ ಉತ್ತಮವಾದಂಥ ಒಂದು ಪ್ರಶಂಸೆ, ಆರ್ಥಿಕ ಅಭಿವೃದ್ಧಿ ಎಲ್ಲ ಆಗ್ತದೆ. ಮಾಧ್ಯಮ ಮಿತ್ರರು, ಈ TV ಮಾಧ್ಯಮಗಳಲ್ಲಿ ಕೆಲಸ ಮಾಡೋರು ಅಥವಾ ನ್ಯೂಸ್ ಮಾಧ್ಯಮಗಳಲ್ಲಿ ಕೆಲಸ ಮಾಡೋರಿಗೆಲ್ಲ ಅತ್ಯುತ್ತಮವಾಗಿದೆ. ನಟ ನಟಿಯರಾಗಿರ್ಬೋದು ಅಥವಾ ಆ್ಯಂಕರ್ಗಳಾಗಿರ್ಬೋದು, ಅವರಿಗೆಲ್ಲ ಈ ಫೆಬ್ರವರಿ ಮಾಸ ಅತ್ಯುತ್ತಮವಾಗಿದೆ. ಅದು ಮೇಷರಾಶಿಯವರಿಗೆ. ಆತ್ಮಸ್ಥೈರ್ಯ ಜಾಸ್ತಿ ಆಗುವಂಥದ್ದು, ಅಂದರೆ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುವಂಥದ್ದು. ಹಾಂ, ನಾನು ಮಾಡ್ತೀನಿ, ನಾನು ಮಾಡಬಲ್ಲೆ, ನನ್ನ ಹತ್ರ ಇದು ಸಾಧ್ಯತೆ ಇದೆ ಹೇಳುವಂಥದ್ದು ಆಟೋಮೆಟಿಕ್ಲಿ ನಿಮ್ಮೊಳಗೆ ನಿಮಗೆ ಆತ್ಮಸ್ಥೈರ್ಯ ಜಾಸ್ತಿ ಆಗ್ತದೆ. ಅದೇ ರೀತಿಯಾಗಿ ನೀವು ಕೈಗೊಂಡಿರುವಂಥ ಕೆಲಸ ಕೂಡ ಮಾಡ್ತೀರಾ, ಅದರ ಬಗ್ಗೆ ನೋ ಡೌಟ್. ಈಸಿಯಾಗಿ ಮಾಡ್ಕೊಂಡು ಹೋಗುವಂಥ ಕೆಪಾಸಿಟಿ ಉಳ್ಳವರು ಈ ಮೇಷರಾಶಿಯವರು. ಮೊದಲೇ ಒಂಥರ ಗಡ್ಸು, ಒಂದು ಗುರಿ ಇಟ್ಟರೆ ಹುಲಿ ಥರ ಗುರಿ ಇಟ್ಕೊಂಡು ಕೂತ್ಕೊಳ್ಳುವಂಥ ಜನನೇ ಈ ಮೇಷರಾಶಿಯವರು, ನನಗೆ ಗೊತ್ತು. ನೀವು ಏನೇ ಒಂದು ಕೆಲಸ ಮಾಡಬೇಕು ಅಂದ್ಕೊಂಡು ನಿಮ್ಮ ಮನಸ್ಸಲ್ಲಿದ್ದರೂ ಕೂಡ ಇದನ್ನು ನೆರವೇರಿಸ್ಕೊಳ್ತೀರ ತಾವೇನೆ. ಈ ಫೆಬ್ರವರಿ ಮಾಸದಲ್ಲಿ ನಿಮ್ಮ ಆತ್ಮಸ್ಥೈರ್ಯ ಜಾಸ್ತಿ ಆಗ್ತದೆ. ಒಂದು ಕೆಲಸದ ಮೇಲೆ ಒಂದು ಫೋಕಸ್ಸು ತುಂಬ ಜಾಸ್ತಿ ಇರ್ತದೆ ನಿಮಗೆ ಈ ಫೆಬ್ರವರಿಯಲ್ಲಿ. ಮತ್ತು ಒಂದು ಕಾನ್ಫಿಡೆನ್ಸ್ ಲೆವೆಲು ಕೂಡ ಅದೇ ರೀತಿಯಾಗಿರ್ತದೆ. ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಸುಮ್ಮನೆ ಮಾಡಿದ್ರಾಯಿತು ಬಿಟ್ಟರಾಯಿತು ಅಂದ್ಕೊಂಡು ಮಾಡಿಕೊಂಡು ನೀವು ನಿಮ್ಮ ಕೆಲಸನ ಅಥವಾ ನಿಮ್ಮ ಟೈಮನ್ನ ವೇಸ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುವಂಥದ್ದು, ಮಾಘ ಮಾಸ ಬರೋದ್ರಿಂದ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುವಂಥದ್ದು, ಒಂದು ಗೃಹ ಪ್ರವೇಶ ಇರ್ಬೋದು, ಯಾವುದೇ ಒಂದು ಪೂಜೆ ಪುನಸ್ಕಾರಗಳಿರ್ಬೋದು, ಕೆಲವೊಂದು ಧಾರ್ಮಿಕ ಕಾರ್ಯಗಳನ್ನು ಮಾಡುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಆಗ್ತದೆ.
ಗೃಹಿಣಿಯರಿಗೆ ಶುಭ ಸುದ್ದಿ. ಗೃಹಿಣಿಯರು ಯಾರ್ಯಾರೆಲ್ಲ ಇದ್ದಾರೆ ಅವರಿಗೆ ಯಾವುದೋ ಒಂದು ಭಾಗದಿಂದ ಒಂದು ಶುಭ ಸುದ್ದಿ ಬರುವಂಥದ್ದು, ಶುಭ ವಾರ್ತೆ ಬರುವಂಥದ್ದು, ಇದೆಲ್ಲ ನಿಮಗೆ ಫೆಬ್ರವರಿ ಮಾಸದಲ್ಲಿ ನಿಮಗೆ ಕಿವಿಗೆ ಬೀಳ್ತದೆ. ಓ ಅಂತ ಒಂದು ಒಳ್ಳೆ ಗುಡ್ ನ್ಯೂಸ್ ಬರ್ತದೆ. ಅದು ಯಾವುದು ಏನು ಅಂದ್ಕೊಂಡು ನೀವು ಗೊತ್ತಾದ ಮೇಲೆ ನಾನು ಕಾಮೆಂಟಲ್ಲಿ ಹಾಕಿ. ವಿವಾಹ ಯೋಗ ಯಾರಿಗೆಲ್ಲ ಬಂದುಬಿಟ್ಟು ಮೇಷರಾಶಿಯವರಿಗೆ ಮದುವೆ ಆಗಿರಲಿಲ್ಲ, ಗಂಡಾದವರು ಹೆಣ್ಣಿಗೆ ಹುಡುಕ್ತಾ ಇದ್ದವರು, ಹೆಣ್ಣಾದವರು ಗಂಡಿಗೆ ಹುಡುಕ್ತಾ ಇದ್ದವರಿಗೆಲ್ಲ ಖಂಡಿತವಾಗಲೂ ಕೂಡ ಈ ಮಾಸದಲ್ಲಿ ಒಂದು ವಿವಾಹ ಯೋಗ ಬರ್ತದೆ. ಮತ್ತು ನಿಮಗೆ ಬೇರೆ ಬೇರೆ ಕಡೆಯಿಂದ ಸಂಬಂಧಗಳು ಹುಡ್ಕೊಂಬರುವಂಥದ್ದು ಎಲ್ಲ ಆಗ್ತದೆ. ಹಾಗಾಗಿ ಯಾರೆಲ್ಲ ಮದುವೆ ಆಗಲಿಲ್ವೋ, ಮತ್ತು ಕೆಲವೊಂದಿಷ್ಟು ಜನ ಡೈವರ್ಸ್ ಆಗಿದ್ದವರು, ಏನೋ ಒಂದು ಅಚಾತುರ್ಯದಿಂದ ಯಾವುದೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಒಂದು ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಡೈವರ್ಸ್ ಆದವರು ಇದ್ದಾರೆ, ಅವರಿಗೆಲ್ಲ ಮರು ಮದುವೆ ಆಗುವಂಥದ್ದು ಕೂಡ ಈ ಫೆಬ್ರವರಿ ಮಾಸದಲ್ಲಿ ಆಗ್ತದೆ. ಹಾಗಾಗಿ ನಿಮ್ಮ ನಿಮ್ಮ ಪ್ರಯತ್ನ ನೀವು ಮಾಡಿ. ಹುಡುಗ ಆದರೆ ಹುಡುಗಿ ಮನೆ ಬ್ಯಾಕ್ಗ್ರೌಂಡ್ ನೋಡಬೇಕು, ಹುಡುಗಿ ಆದರೆ ಹುಡುಗನ ಮನೆ ಬ್ಯಾಕ್ಗ್ರೌಂಡ್ ನೋಡಿಕೊಂಡು ಒಂದು ಉತ್ತಮವಾದಂಥ ಒಂದು ರಿಲೇಷನ್ಶಿಪ್ಪನ್ನು ಬೆಳೆಸ್ಕೊಂಡು ಹೋಗಿ ಅಂತ ಹೇಳ್ತೇನೆ. ನೀವು ರೈತರಾಗಿದ್ದರೆ ರೈತರಿಗೆ ಉತ್ತಮವಾದಂಥ ಒಂದು ಫಲನೇ ಈ ಫೆಬ್ರವರಿಯಲ್ಲಿ ಇದೆ. ಯಾರಿಗೆಲ್ಲ ನೀರಿನ ಕೊರತೆ ಇತ್ತು ಜಮೀನಲ್ಲಿ, ಅವರಿಗೆ ನೀರಿನ ತೊಂದರೆ ಆಗೋದಿಲ್ಲ. ಮತ್ತು ಯಾರ್ದೆಲ್ಲ ಕೆಲವೊಂದಿಷ್ಟು ಫಸಲುಗಳು ಇನ್ನು ಮಾರಾಟಕ್ಕೆ ಇಟ್ಟು ಮಾರಾಟ ಆಗದೇ ಇರುವಂಥದ್ದು ಅದೆಲ್ಲ ಕೂಡ ನೆರವೇರುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಆಗಿರ್ತದೆ. ಹಾಗಾಗಿ ಈ ಮೇಷರಾಶಿಯವರಿಗೆ ಈ ಫೆಬ್ರವರಿ ಮಾಸ ಹೇಳುವಂಥದ್ದು ಒಂದು ದೇವರು ಕೊಟ್ಟ ವರದಾನ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮುಂದೆ ಬರುವಂತಹ ಶಿವರಾತ್ರಿ ಕೂಡ ಅದ್ಧೂರಿಯಿಂದ ಆಚರಣೆ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.